ನಮಸ್ತೆ ಸ್ನೇಹಿತರೆ, welcome to my channel. ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರಾಪರ್ಟಿ ತೆಗೆದುಕೊಳ್ಳಬೇಕು ಅಂತ ಬಂದರೆ ನಾನು ವಿಶ್ವಾಸದಿಂದ ಇದ್ದು ಹಾನೆಸ್ಟಾಗಿ ಕೆಲಸ ಮಾಡಿಕೊಡುತ್ತೇನೆ. ಸ್ನೇಹಿತರೆ, ಈ ಪ್ರಾಪರ್ಟಿ ಬಂದು ಬೆಂಗಳೂರಿಂದ ಫಾರ್ಟಿ ಕಿಲೋಮೀಟರ್ ಆಗುತ್ತೆ, ಹಾರೋಹಳ್ಳಿಯಿಂದ ಟೆನ್ ಕಿಲೋಮೀಟರ್, ಮರಳವಾಡಿಯಿಂದ ಟೂ ಕಿಲೋಮೀಟರ್. ಅದು N H A Kanakapura to Bengaluru ಹೈವೇಯಿಂದ ಒಂದು ಸೆವೆನ್ ಕಿಲೋಮೀಟರ್ ಆಗುತ್ತೆ. ಇದು ಟಾರ್ ರೋಡ್ ಪಾಯಿಂಟ್ ಇಂದ ರೋಡ್ ಬಂದು ವಿಲೇಜ್ ಮ್ಯಾಪ್ ರೋಡಲ್ಲಿದೆ, ನಕಾಸೆ ರಸ್ತೆ ಅದು ಮಣ್ ರೋಡು. ಮಣ್ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ ಎರಡು ಎಕರೆ ಇಪ್ಪತ್ತೈದು ಕುಂಟೆ ಫಾರ್ಮ್ ಲ್ಯಾಂಡ್ ಸೇಲ್ಗೆ ಬಂದಿದೆ. ಈ ಫಾರ್ಮ್ ಲ್ಯಾಂಡಲ್ಲಿ ಇಪ್ಪತ್ತು ತೆಂಗಿನ ಮರ, ಟೂ ಇಯರ್ಸ್ ಹಾಕಿ ಆಗಿರುವಂತಹ ಮಹಾಗನಿ ಗಿಡ, ಒಂದು ಹಲಸಿನ ಹಣ್ಣು ಬಿಡುವಂತಹ ಒಂದು ಹಲಸಿನ ಮರ, ಇನ್ನೂ ತುಂಬ ಮರಗಳಿವೆ. ನೀವು ರೋಡ್ನಲ್ಲಿ ಬರುವಾಗ ಅಕ್ಕಪಕ್ಕದಲ್ಲಿ ನೋಡಿರ್ತೀರ, ಫಾರ್ಮ್ ಲ್ಯಾಂಡ್ಗಳು ಮಾಡಿಕೊಂಡು ಫೆನ್ಸಿಂಗ್ ಹಾಕಿಸ್ಕೊಂಡು ತುಂಬ ಸುಂದರವಾದ ತೋಟವನ್ನು ಮಾಡಿಕೊಂಡು ಇದ್ದಾರೆ. ಆ ಲ್ಯಾಂಡ್ ಪಕ್ಕದಲ್ಲಿ ಅಟ್ಯಾಚ್ ಆಗಿರುವಂತೆ ಈ ಎರಡು ಎಕರೆ ಇಪ್ಪತ್ತೈದು ಕುಂಟೆ ಫಾರ್ಮ್ ಲ್ಯಾಂಡ್ ಸೇಲ್ಗಿದೆ. ಈ ಪ್ರಾಪರ್ಟಿ ಬಂದು ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಟೈಟಲ್ ಇರುವಂತಹ ಪ್ರಾಪರ್ಟಿ. ಡೈರೆಕ್ಟಾಗಿ ನೀವು ರಿಜಿಸ್ಟ್ರೇಷನ್ ಕೂಡ ಹೋಗ್ಬೋದು. ಇದು ರೆಡ್ ಸಾಯಿಲ್, ತುಂಬ ಕೆಂಪು ಮಣ್ಣು. ಇದರ ಜೊತೆ ಒಂದು ಪಂಪ್ ಹೌಸ್ ಮನೆ ಕೂಡ ಇದೆ, ಚಿಕ್ಕ ಚಿಕ್ಕದಾದಂತಹ ಒಂದು ಮನೆ ಇದೆ. ಆಮೇಲೆ ಏನಂದರೆ ಇಲ್ಲಿ ವಾಟ್ರ್ ಬೆಲ್ಟು ಸೂಪರಾಗಿದೆ. ಇದು four hundred feet five hundred feet ಹೋದರೆ two inch three inch four two and half inch ಒಳ್ಳೆ ನೀರು ಬರೋಂತಹ ಜಾಗ ಫಾರ್ಮ್ ಲ್ಯಾಂಡ್ ಇದು. ಅದರ ಜೊತೆಗೆ ನಿಮ್ಮ ಕರೆಂಟ್ ಯಾವುದೇ ಇಲ್ಲಿ ಈ ಪ್ರಾಪರ್ಟಿಗೆ ಸೇರಿಕೊಂಡಂತೆ ಒಂದು ಟಿ ಸಿ ಕೂಡ ಇದೆ. ನೀವು ಟಿ ಸಿ ಕರೆಂಟನ್ನು ಅವಶ್ಯತೆ ಅವಶ್ಯಕತೆಗೆ ಏನು ಬರಲ್ಲ.
ಈ ಫಾರ್ಮ್ಲಿಂಗ್ ಫಾರ್ಮ್ ಲ್ಯಾಂಡ್ಗೆ ಸಂಬಂಧಪಟ್ಟಂತೆ ರೋಡ್ಗೆ ವಿಡ್ತು ಒಂದು ಸೆವೆಂಟಿ ಫೀಟ್ ಬರುತ್ತೆ. ಈಸ್ಟ್ ಫೇಸ್ ಎಂಟ್ರಿ, ಎರಡು ಎಕರೆ ಇಪ್ಪತ್ತೈದು ಗುಂಟೆ. ಲ್ಯಾಂಡ್ ಶೇಪ್ ನೋಡೋದಾದರೆ ಇದು ಎಲ್ ಶೇಪಲ್ಲಿ ಬರುತ್ತೆ. ಸ್ವಲ್ಪ ಸ್ಟಾರ್ಟಿಂಗ್ ಮಾತ್ರ ಚಿಕ್ಕದಾಗಿದೆ, ಒಳಗಡೆ ತುಂಬ ದೊಡ್ಡದಾಗಿದೆ. ನಾನು ಇಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಕನಕಪುರ ರೋಡಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬರುತ್ತೆ ಅಂತ ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಅದೇನು ಕನ್ಫರ್ಮೇಷನ್ ಆಗೋದ್ರೆ ಇಲ್ಲೆಲ್ಲ land rate one to double ಆಗುತ್ತೆ. ಅದಕ್ಕೆ ನಾನು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓನರ್ ಬಂದು ಈ ಲ್ಯಾಂಡ್ಗೆ ಒಂದು ಕುಂಟೆಗೆ ಮೂರು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ಡೈರೆಕ್ಟು ಫೇಸ್ ಟು ಫೇಸ್ ಇರುತ್ತೆ ಇದು. ಓನ್ ಇರೋ ಓನರು ಈ ಲ್ಯಾಂಡ್ಗೆ ಒಂದು ಗುಂಟೆಗೆ ಮೂರು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಫೇಸ್ ಟು ಫೇಸು ಮೀಟಿಂಗ್ ಇರುತ್ತೆ. ಇಲ್ಲಿ ನಾವು ಇರ್ತೀವಿ, ಪಾರ್ಟಿನೂ ಇರ್ತಾರೆ, ನೀವು ಇರ್ತೀರ. ನಿಮಗೆ ಲ್ಯಾಂಡ್ ಏನಾದ್ರು ಇಷ್ಟ ಆಯಿತು ಅಂದರೆ call ಮಾಡಿ, ಡೈರೆಕ್ಟಾಗಿ ಓನರ್ ಮೀಟ್ ಮಾಡಿಸ್ತೀವಿ, ಪ್ರಾಪರ್ಟಿ ತೋರಿಸ್ತೀವಿ. ಏನಾದ್ರು ಇಷ್ಟ ಆಯಿತು ಅಂದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.